ತಾರೀಕು 15 ಆಗಸ್ಟ್ 2025, ಶುಕ್ರವಾರ. ವಿಶೇಷವಾದ ದಿನ. ಶುಕ್ರವಾರ ಬಂದಿರೋದು ತುಂಬ ತುಂಬ ಒಳ್ಳೆಯ ದಿನ. ಇಂಥ ದಿನದಲ್ಲಿ ಈ ಒಂದು ಕಾರ್ಯಕ್ರಮ ಬಂದಿರೋದು ನಮ್ಮೆಲ್ಲರ ಪುಣ್ಯ. ಈ ದಿನ ಬಂದಿರೋ ಈ ಒಂದು ಕಾರ್ಯಕ್ರಮದ ಇಂಥ ದಿನ ಬಂದಿರೋದ್ರಿಂದ ದೇಶ ಸುಗಮವಾಗಿದೆ, ಸಂತೋಷವಾಗಿರುತ್ತೆ ಅನ್ನೋದಕ್ಕೆ ಬದಲೇ ಇಲ್ಲ.
ಜನ್ಮಭೂಮಿ ಏನಿದೆ, ಆ ಶ್ರೀರಾಮ ಜನ್ಮಭೂಮಿಯ ಹೋರಾಟದಲ್ಲಿ ಮೊದಲನೇ ಸಾಲಿನಲ್ಲಿ ಭಾಗಿಗಳಾಗಿ ನಿಂತು ಗೋರಖ್ಪುರ ಜೈಲಿನಲ್ಲಿ 15 ದಿವಸ ಕಾಲ ಆ ದೇವಸ್ಥಾನಕ್ಕೋಸ್ಕರವಾಗಿ ತಮ್ಮ ಜೀವನವನ್ನು ಕಳೆದಿರ್ತಕ್ಕಂತಹ ವ್ಯಕ್ತಿಗಳು. ರಾಮ ಮಂದಿರದ ಒಂದು ಆ ಜಾಗವನ್ನು ನಾವು ಪಡೆಯಬೇಕು ಅಂತಕ್ಕಂಥ ಈ ವಿಷಯದಲ್ಲಿ ಆ ಒಂದು ಹೋರಾಟದಲ್ಲಿ
ಇದೇನೆ ರಾಷ್ಟ್ರೀಯತೆ ಅಂತ ಹೇಳ್ತೀವಿ. ಯೂನಿಟಿ ಇನ್ ಡೈವರ್ಸಿಟಿ ಅಂತ ನಾವ್ ಏನ್ ಹೇಳ್ತೀವಿ, ಅನೇಕತೆಯಲ್ಲಿ ಏಕತೆ. ಅಂದ್ರೆ ನಾನಾ ಧರ್ಮ, ನಾನಾ ದೇಶದಕ್ಕಿಂತ ಕಡಿಮೆ ಇಲ್ಲ, ಅಷ್ಟು ವೈಶಿಷ್ಟ್ಯವಾಗಿದೆ, ಅಷ್ಟು ಅಭೂತಪೂರ್ಣವಾಗಿದೆ ಅಂತ ಒಂದೊಂದು ರಾಜ್ಯದಲ್ಲಿ ಹತ್ತತ್ತು ಏರ್ಪೋರ್ಟ್ಗಳನ್ನು ಮಾಡುವಂತ ನಿಟ್ಟಿನಲ್ಲಿ ನಮ್ಮ ದೇಶ ಎಷ್ಟು ಮುಂದಕ್ಕೆ ಹೋಗಿದೆ ಅನ್ನೋದಕ್ಕೆ ಇದಕ್ಕಿಂತ ನಿದರ್ಶನ, ಉದಾಹರಣೆಗಳು ಬೇಕಾಗಿಲ್ಲ ಅಂತ ನಾನು ಅನ್ಕೊಂಡೆ. ಕಾರಣ ಯಾಕೆಂದ್ರೆ ನಾಯಕತ್ವದ ಗುಣ ಯಾರಲ್ಲಿ ಚೆನ್ನಾಗಿದ್ದಾಗ ಆ ಒಂದು ದೇಶ ಸದೃಢವಾಗಿರುತ್ತೆ.
ಸಂತೃಪ್ತಿಯಾಗಿರುತ್ತೆ, ಅಲ್ಲಿರ್ತಕ್ಕಂಥ ವಾಸಿಗಳು ಸಹ ಸಂತೋಷವಾಗಿರ್ತಾರೆ ಅನ್ನೋದಕ್ಕೆ ನಮ್ಮ ದೇಶನೇ ಈಗ ಮುಖ್ಯ ಆಗಿದೆ. ಇಲ್ಲಿ ನಾನು ಅತಿಶಯೋಕ್ತಿಯಾಗಿ ಮಾತಾಡುವಂಥ ವಿಚಾರ ಅಲ್ಲ, ಯಾರನ್ನು ಒಬ್ಬರನ್ನ ನಾವು ಹೆಚ್ಚಾಗಿ ಮಾತಾಡೋದು ಇನ್ನೊಬ್ಬರನ್ನ ತೆಗಳುವಂಥದ್ದಲ್ಲ. ಇವತ್ತಿನ ಪರಿಸ್ಥಿತಿಯಲ್ಲಿ ನಮ್ಮ ದೇಶ ಪ್ರಪಂಚಾದ್ಯಂತ ಸಾರೇ ಜಹಾನ್ ಸೆ ಅಚ್ಚ ಹಿಂದೂಸ್ತಾನ್ ಹಮಾರ ಅಂತ ಹೇಳೋ ಒಂದು ರಾಕೇಶ್ ಶರ್ಮಾ ಅವರ ಒಂದು ಮಾತು ಇವತ್ತು ನನಗೆ ಸೂಕ್ತವಾಗಿದೆ ಅಂತ ಅನಿಸ್ತಾ ಇದೆ.
ನನಗೆ ಹೇಳೋರು ಎಲ್ಲಾರು, ಬಾಬಾ ಮಂದಿರ ತುಂಬಾ ಚೆನ್ನಾಗಿದೆ, ಬಹಳ ಭಕ್ತಿ, ಬಹಳ ನಂಬಿಕೆ ಇರುವಂತ ಜಾಗ, ಅಲ್ಲಿ ಏನ್ ಬೇಕಾದ್ರೆ ಕೊಡ್ತಾನೆ ಬಾಬಾ ಕೇಳಿದ್ರೆ ಅಂತ ನಮ್ ಕಡೆ ಹೇಳೋರು ಎಲ್ಲರೂ. ಹೌದಾ ಹೌದಾ ಅಂತ ಇದ್ದೆ. 24 ಸರಿ ಓಡಾಡ್ತೀನಿ ನಾನು ಶಿಡ್ಲಘಟ್ಟ ಚಿಂತಾಮಣಿಗೆಲ್ಲ. ಯಾಕಂದ್ರೆ ದೇವರಾಜ್ ಅವರು ತುಂಬಾ ಆತ್ಮೀಯರು, ನನಗೆ ಗೊತ್ತು ಚೆನ್ನಾಗಿ. ಆದ್ರೂ ಸಹಿತ ಬಾಬಾ ನನ್ ಕರ್ಸ್ಕೊಂಡಿರ್ಲಿಲ್ಲ, ಯಾಕೋ ಏನೋ ಗೊತ್ತಿಲ್ಲ ನನಗೊಂದು. ಒಂದ್ಸರಿ ಮದುವೆಗೆ ಬಂದೆ. ಮದುವೆಗೆ ಬಂದಾಗ ಬಾಬಾ ಅವ್ರು ನೋಡ್ದೆ, ಆಹಾ ಏನ್ ತೇಜಸ್ಸು, ಏನಪ್ಪ ಇದು, ಆಹಾ ಯಾರೋ ಆಯೋಜಿಸಿದಂತವ್ರು ಇದನ್ನ ಮಾಡಿದಂತವ್ರಿಗೆ ದೇವ್ರು ಒಳ್ಳೇದ್ ಮಾಡ್ಲಿ ಅಂತಾನೆ ಹೇಳ್ಬಿಟ್ಟು ಹೋದೆ. ನನ್ನ ಸ್ವಾಮಿಯವ್ರ ಪರಿಚಯ ಇರ್ಲಿಲ್ಲ. ನಮ್ಮ ತಂದೆಯವ್ರು ಹೇಳೋ ಒಂದು ಮಾತು, ಯೋಗ ಪ್ರಾಪ್ತಿ ಮಠ.
ಅಣ್ಣ, ಇಲ್ಲಿ ನೋಡಿ, ಹ್ಯಾಂಡ್ಸ್ ಮಾಡಿ. ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಹಿರಿಯರನ್ನ ನೆನೆಸ್ಕೊಳ್ಳುವಂತ ದಿನ ಇವತ್ತು. ಖಂಡಿತವಾಗಿ ಹಿರಿಯರನ್ನ ನೆನೆಸ್ಕೊಳ್ಳುವಂತ ದಿನ ಇವತ್ತು. ನೆನೆಸ್ಕೋಬೇಕು. ಮುಂದಿನ ಜಗಳಿಗೆ ಬರ್ತಕ್ಕಂಥ ಜನಗಳಿಗೆ ನಾವು ತಿಳಿಸ್ಬೇಕು. ಶ್ರೀಕೃಷ್ಣ ಪರಮಾತ್ಮ ಕೇಳ್ತಾರೆ, ಭಗವದ್ಗೀತೆ ಹೇಳ್ಕೊಡ್ತಾ ಇದ್ರೆ ಅರ್ಜುನಿಗೆ ಹೇಳ್ತಾರೆ, ಅರ್ಜುನ ನನ್ನ ಸ್ನೇಹಿತ, ಶ್ರೀಕೃಷ್ಣ ಪರಮಾತ್ಮ ದೇವರು ಅನ್ನೋದು ಗೊತ್ತು, ಆದ್ರೆ ನನ್ನ ಸ್ನೇಹಿತ. ಸ್ನೇಹಿತ ಅಂದಮೇಲೆ ಸ್ವಲ್ಪ ವಿಶಾಲವಾಗಿ ಮಾತಾಡೋದು ಮನಸ್ಸು ಸ್ನೇಹಿತರಿಗೆ ಬರುತ್ತೆ. ಅದು ಮಾತಾಡಿದ್ರು ಮಾತಾಡಿಸ್ಕೊಂಡಿರೋರು ಯೋಚನೆ ಮಾಡಿ ಮಾತಾಡಬೇಕು. ಹಾಗೆ ಭಗವಂತನ ಹತ್ರ ಕೇಳ್ತಾರೆ, ಭಗವಂತ ಈ ಒಂದು ಭಗವದ್ಗೀತೆ ನೀವು ಮೊದಲನೇ ಸಾರಿಗೆ ನನಗೆ ತಾನೇ ಹೇಳ್ಕೊಡ್ತಾ ಇರೋದು, ಬೇರೆ ಯಾರಿಗೂ ಹೇಳ್ಕೊಡ್ತಾ ಇಲ್ವಲ್ಲ ತಾವು ಅಂತ ಕೇಳ್ತಾರೆ. ಆಗ ಶ್ರೀಕೃಷ್ಣ ಪರಮಾತ್ಮ ಹೇಳ್ತಾರೆ, ಇಲ್ಲಪ್ಪ ನೀನು ಎರಡನೇವನು, ಮೊದಲನೇ ಸಾರಿ ನಾನು ಈಗಾಗಲೇ ಶ್ರೀ ಸೂರ್ಯಚಂದ್ರ ಸ್ವಾಮಿಗೆ ಹೇಳ್ಬಿಟ್ಟಿದ್ದೀನಪ್ಪ.
ಬಟ್ಟೆಗಳನ್ನ ನಮ್ಮ ಮಕ್ಕಳಿಗೆ ದಯಪಾಲಿಸ್ತಾ ಇದ್ದಾರೆ. ಅವರ ವ್ಯವಸ್ಥಾಪಕರಿಗೂ ಮತ್ತೆ ಆಡಳಿತ ಮಂಡಳಿಯವರಿಗೂ ಸಹ ನಾನು ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಅವರಿಗೆ ಭಗವಂತ ಇನ್ನಷ್ಟು ಉತ್ತಮ ಇರುವಂತ ಕೆಲಸಗಳನ್ನ ಮಾಡಿ ನಮಗೆ ಈ ಬಾಬಾ ಮಂದಿರದಿಂದ ಎಷ್ಟು ಸಂತೋಷ ಆಗತ್ತೆ ಅಂದ್ರೆ ನಮ್ಗೆ ಹೇಳಕ್ ಆಗೋದಿಲ್ಲ. ಬೆಳಗ್ಗೆ ಎದ್ದ ತಕ್ಷಣನೇ 5:30ರಿಂದ ಸ್ಟಾರ್ಟ್ ಆಗುತ್ತೆ. ಆ ಭಗವಂತನ ಇವು ಕಿವಿ ಇರ್ತಾ ಇರುತ್ತೆ. ನಾವೇನೇ ಕೆಲಸ ಮಾಡ್ತಾ ಇದ್ರು ನಮ್ಗೆ ಎಷ್ಟೋ ಸಂತೋಷ. ಯಾವುದು ವಿಷ್ಣು ಸಹಸ್ರನಾಮ ಇರ್ಬೋದು, ಲಲಿತಾ ಸಹಸ್ರನಾಮ ಇರ್ಬೋದು. ನಾನು ಅವರಿಗೆ ಆಶೀರ್ವಾದವನ್ನ ಮಾಡ್ತಾ ಇದ್ದೀನಿ. ನಾನು ಯಾವಾಗ ಬಂದ್ರು ನನಗೆ ಸಂತೋಷ ಆಗತ್ತೆ. ಅವರ ಇದು ಧ್ವನಿವರ್ಧಕಗಳಿಂದ ದಿನಾ ಕೇಳ್ತಾ ಇರ್ತೀವಿ, ಬೆಳಗ್ಗೆ ಸಾಯಂಕಾಲ. ಅದೇ ನಾವೇನ್ ಕೆಲಸ ಮಾಡ್ತಾ ಇದ್ರು ನಮ್ಗೆ ಆ ಭಗವಂತನ ಬಗ್ಗೆನೇ ಬರ್ತಾ ಇರುತ್ತೆ. ಅದೇ ಏನು ಬೇರೆಯವ್ರಿಗೆ ಏನ್ ಬರ್ತಾ ನಮಗ್ ಗೊತ್ತಿಲ್ಲ, ಆದ್ರೆ ನಮ್ಗೆ ಅದ್ರ ಧ್ವನಿ ಅಂತೂ ಕೇಳಿಸ್ತಾನೆ ಇರುತ್ತೆ. ನನಗಂತೂ ತುಂಬಾ ಸಂತೋಷ ಅಂದ್ರೆ ಅಷ್ಟು ಸಂತೋಷ ಆಗುತ್ತೆ. ಇದು ಉತ್ತಮವಾಗಿರುವ ನಮ್ಗೆ ಇದಾಗಿದೆ, ದೇವಸ್ಥಾನ ಆಗಿರೋದ್ರಿಂದ ನಮ್ಗೆ ತುಂಬಾ ತುಂಬಾ ಸಂತೋಷ ಅಂದ್ರೆ ಸಂತೋಷ ಆಗುತ್ತೆ. ಇಂಥ ಉತ್ತಮ.